ಭಗವಂತನ ರೇಟು ಗುರುವಿನ ರೇಟ್ ಕಡಿಮೆ ಆಗಂಗಿಲ್ಲ. ಒಬ್ಬಾಕಿ ಹೆಂಡತಿ ಏನು ಮಾಡಿಲ್ಲಂತ, ಗಂಡನ ಕರ್ಕೊಂಡು ದವಾಖಾನೆಗೆ ಹೋದ್ಲಂತ. ದವಾಖಾನೆಗೆ ಹೋದ್ಲಂತ, ಡಾಕ್ಟ್ರೇ ಡಾಕ್ಟ್ರೇ ಅಂದ್ಲಂತ. ಏನು ನನ್ನ ಗಂಡಗೆ ಸ್ವಲ್ಪ ಹೊಟ್ಟೆ ಕೊಯ್ರಿ ಅಂದ್ಲಂತ. ಯಾಕಂದ್ ಇಲ್ಲ ಸ್ವಲ್ಪ ಕೊಯ್ರಿ, ಆಪ್ರೇಷನ್ ಮಾಡ್ರಿ. ಅಲ್ಲ ಎದಕ್ಕೆ ಅಂದ್ ಏನಾಗಿದೆ, ಏನನ್ನ ಆಗಲಿ ಬಿಡ್ಲಿ, ಅದು ತೊಗೊಂಡು ನೀವೇನು ಮಾಡ್ತೀರಿ ಕೊಯ್ಯ ಅಂದ್ಲಂತ. ಹಂಗೆ ಕೊಯ್ತಾರನ ಯಾರು ನಂಗೆ? ಅಲ್ಲ ಏನಾಗಿದೆ ಹೇಳವ, ಹಂಗೆಲ್ಲ ಕೊಯ್ಲಕ್ಕೆ ಬರಂಗಿಲ್ಲ, ಕೇಸ್ ಆಗ್ತದ. ಇಲ್ರಿ ಕೊಯ್ರಿ ಡಾಕ್ಟ್ರೇ, ಪುಣ್ಯ ಬರ್ತದ ನಿಮ್ಗೆ, 5,000 ರೂಪಾಯಿ ಕೊಡ್ತಂತ. ಅಲ್ಲ ಏನಾಗ್ಯದ, ಏನಿಲ್ರಿ, ಒಂದು ಊಟ ಮಾಡೋ ಟೈಮ್ನಾಗ ಅನ್ನ ಕಲ್ಸೋ ಟೈಮ್ನಾಗ ಕೈಯೇನು ಉಂಗುರ ಬಿಚ್ಚಿ ಬಿದ್ದದ ಅನ್ನದಾಗ, ಹಂಗೆ ನುಂಗ್ಯಾವ. ಅನ್ನ ಕಲ್ಸಕತ್ತಿತ್ತು ಗಂಡ, 5 ಗ್ರಾಮಿನ ಬಂಗಾರ ನುಂಗ್ಯದ ಹೊಟ್ಯಾಗ, ಅದಕ್ಕೆ ಅದು ಆಪ್ರೇಷನ್ ಮಾಡಿ ತೆಗೀರಿ ಬಂಗಾರದ ಉಂಗುರ ಅನ್ಲಂತ. ಯಾವಾಗ ನುಂಗ್ಯಾನ ಅಂತ ಕೇಳಿದ್ರಿ ಡಾಕ್ಟ್ರ್. ಯಾವಾಗ ನುಂಗ್ಯಾನ? 4 ವರ್ಷ ಆಯ್ತಂದ್ಲಂತ. 4 ವರ್ಷ ಆಯ್ತು ರೀ ನುಂಗ್ಯಾನ್ಲಂತ, ಮತ್ತು ಇಷ್ಟು ದಿವ್ಸಕ್ಕೆ ಯಾಕೆ ತೆಗೆದಿಲ್ಲ ಅಂತ, ಇಷ್ಟು ದಿವ್ಸಕ್ಕೆ ಒಳಗೆ ಯಾಕೆ ಬಿಟ್ಟಿದ್ದು, ಅವಾಗ ಯಾಕೆ ತೆಗಿಲ್ಲ ಅಂತ ಕೇಳಿದ್ರೆ, ಅವ ನುಂಗಿದಾಗ 45,000 ರೂಪಾಯಿ ಇತ್ತು ರೀ ಡಾಕ್ಟರ್ ಸಾಬ. ಅವ ಬಂಗಾರ ನುಂಗಿದಾಗ 45,000 ರೂಪಾಯಿ ಇತ್ತು, 75-80 ಸಾವಿರ ಆಗಿದೆ ಒಂದು ತೊಲಿಗೆ. ಅಲ್ಲೇ ಹೊಟ್ಟೆಗೆ ಇರ್ಲಕ್ಕ ರೇಟ್ ಜಾಸ್ತಿ ಆದ್ಮೇಲೆ ತೆಗಿಬೇಕಂತ ಒಳಗೆ ಬಿಟ್ಟಳಂತ. ಭೂಮಿ ರೇಟ್ ಹೆಚ್ಚಿಗೆ ಆಗ್ತದ, ಕಡಿಮೆ ಆಗ್ತದ, ಮೊಬೈಲ್ ರೇಟ್ ಹೆಚ್ಚಿಗೆ ಆಗ್ತದ, ಕಡಿಮೆ ಆಗ್ತದ, ಕಾರಿನ ರೇಟ್ ಹೆಚ್ಚಿಗೆ ಆಗ್ತದ, ಕಡಿಮೆ ಆಗ್ತದ. ಅದರ ಭಗವಂತನ ರೇಟು, ಗುರುಗಳ ರೇಟು ಅದು ಹೆಚ್ಚು ಆಗಂಗಿಲ್ಲ, ಕಡಿಮೆ ಆಗಂಗಿಲ್ಲ ಅಂತ. ನಾವು ಹೆಂಗೆ ನಡ್ಕೊಂತೀವಿ ಹಂಗೇ ಇರ್ತದಂತ. ತಂದೆ ತಾಯಿಯನ್ನ ಕರೆದುಕೊಂಡು ಮನೆಗೆ ಬರ್ತಾನ. ಒಂದು ದಿವಸ ರಾತ್ರಿ ಇಬ್ರು ಮಲಗಿರ್ತಾರ. ರಾತ್ರಿ 8 ಗಂಟೆ ಪ್ರಸಾದ ಮಾಡಿ ಮಾತಾಡ್ಕೋತ ತಣ್ಣ ಗಾಳಿಗೆ ಮಲಗಿರ್ತಾರೆ. ಯಾರು? ಶೇಷಾಚಾರಿ ಮತ್ತು ಶೇಷಮ್ಮ. ಆಗ ಬಹಳ ಬಹಳ ಪ್ರೀತಿ ಗಂಡ ಹೆಂಡತಿ, ಅತ್ಯಂತ ಪ್ರೀತಿ. ಮಾತಾಡ್ಲಕ್ ಕುಂತ್ರಂದ್ರ ದೇವ್ರದೇ ಮಾತಾಡ್ಬೇಕು, ಕೆಲಸ ಮಾಡ್ಲಕತ್ತಿರಂದ್ರ ಸತ್ಸಂಗದ ಬಗ್ಗೆನೇ ಮಾತಾಡ್ಬೇಕು, ಕಾಯಕದ ಬಗ್ಗೆನೇ ಮಾತಾಡ್ಬೇಕು, ಧರ್ಮದ ಬಗ್ಗೆನೇ ಮಾತಾಡ್ಬೇಕು. ಇಬ್ರು ಗಂಡ ಹೆಂಡತಿ ಭಾಷೆ ಹೆಂಗಿತ್ತಂದ್ರ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿನ್ನ ಕೀರುತಿ ತುಂಬಿ, ನಯನದಲ್ಲಿ ನಿನ್ನ ಮೂರುತಿ ತುಂಬಿ, ಹೃದಯದಲ್ಲಿ ನಿನ್ನ ಮನಸ್ಸು ನಿನ್ನ ನೆನಪು ತುಂಬಿ ಅಂತಕ್ಕಂಥ ದೃಷ್ಟಿಯಿಂದ ಗಂಡ ಹೆಂಡತಿ ಬಹಳ ಪ್ರೇಮದಿಂದ ಸಂಸಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾತ್ರಿ ಸಮಯ, ಸಜ್ಜನ್ ಶೆಟ್ಟಿ ಪರಪ್ಪ ಬರ್ತಾನ ಆ ಮನೆಗೆ. ಶೇಷಾಚಾರಿ ಏನ್ ಮಾಡ್ಲಕತ್ತಿಯಪ್ಪ, ರಾತ್ರಿ ಪ್ರಸಾದ ಆಯ್ತಾ ಅಂತ ಕೇಳ್ತಾನ. ಆಯ್ತು. ಏನ್ರಿ ಪರಪಜ್ಜ ಇಷ್ಟೊತ್ನಾಗ ರಾತ್ರಿ ಕಡೆ ಈ ಕಡೆ ನಮ್ಮ ಮನೆ ಕಡೆ ಸವಾರಿ ಆಯ್ತಲ್ಲ ಯಾಕ ಅಂತ ಕೇಳ್ತಾನೆ. ಏನು ಈ ಟೈಮ್ಗೆ ಈ ಕಡೆ ಬಂದ್ರಿ? ಏನಿಲ್ಲ, ಮತ್ತು ನೆನಪಾದ ಇಲ್ಲ ನಿನಗ ಅಂದವ ಸಜ್ಜನ್ ಶೆಟ್ಟಿ ಪರಪ್ಪ. ನೆನಪಾದ ಇಲ್ಲ ಏನು ನಿನಗೇನಪ್ಪ, ಬರೇ ಕುಲುಮಿ ಕಾಯಕ ಕೆಲಸ ಇದ್ರಾಗ ಇರ್ತಿದಿ, ಸ್ವಲ್ಪನೂ ನೆನಪೇ ಇಲ್ಲ ನಿನಗ. ಶೇಷವ ನಿನಗ ನೆನಪಾದ ಇಲ್ಲ ಅಂತ. ಅಜ್ಜ ನೆನಪಾದ್ರೆ ಅಂದ್ಲಕ್ಕಿ ಬಂದು ನಿನ್ನ ಗಂಡಗೆ ಹೇಳು, ಏನು ಶೇಷು, ಏನು ಅಜ್ಜಂದು ಮೊಮ್ಮಗಳದು ಏನು ಕತೆ ಅಂದವ. ನೆನಪಾದಲ್ಲ ಅಂತ ಅವ ಕೇಳ್ತಾನೆ, ನೆನಪಾದಂತ ನಾ ನೀ ಅಂತಿದ್ದೆ, ನೆನಪಿಲ್ಲ ಅಂತ ನಾ ಅಂತೀನಿ. ಏನು ಕತೆ, ಏನು ನಡೆದ? ಅಲ್ರಿ ಎಂಥವ್ರು ನೀವು, ನಮ್ಮ ಮನೆ ದೇವರಾಗಿರ್ತಕ್ಕಂಥ ರಾಚೋಟಿಯ ವೀರಭದ್ರೇಶ್ವರನ ಜಾತ್ರೆ ಬಂದದ ಸಮೀಪ, ರಾಚವಟ್ಟಿಯ ವೀರಭದ್ರೇಶ್ವರನ ಜಾತ್ರೆ ಸಮೀಪ ಬಂದದ, ಅದನ್ನ ನೆನಪಿಸ್ಲಕ್ಕೆ ಬಂದಾನ ಅಜ್ಜ ನಮ್ಮ ಮನೆಗೆ. ಹೌದು ಶೇಷು, ಪದ್ಧತಿ ನೆನಪು ಬಂತು. ಪ್ರತಿ ವರ್ಷವೂ ಕೂಡ ನಮ್ಮ ಮನೆಯಿಂದ ರಾಚೋಟಿ ವೀರಭದ್ರಿಗೆ ತುಪ್ಪ ಕೊಟ್ಟು ಬರೋ ಪದ್ಧತಿ. ಒಬ್ಬರೊಬ್ಬರ ಮನೆಗೆ ಒಂದೊಂದು ಪದ್ಧತಿ ಇರ್ತಾವ್ರಿ. ಈಗೂ ಅದಾವ ಭಾಳ ಮಂದಿ ಮನೆಗೆ ಏನೋ ಚಾಜ ಅಂತ ಇರ್ತಾವ, ಯಾವುದೋ ಊರಿಗೆ ಹೋಗಿ ಇಂಥದ್ದು ಕೊಟ್ಟು ಬರ್ಬೇಕು, ಬೆಲ್ಲ ಕೊಟ್ಟು ಬರ್ಬೇಕು, ಅಕ್ಕಿ ಕೊಟ್ಟು ಬರ್ಬೇಕು, ಏನೋ ಇರ್ತದೆ ಸಂಪ್ರದಾಯ ಮಾಡ್ತಿರ್ತಾರೆ. ಈಗನೂ ನಡೆದಿರ್ತಾವೆ. ತಿರುಪತಿ ಏನೋ ಕೊಟ್ಟು ಬರೋದಿರ್ತಾವ, ತಮ್ಮ ಮನೆ ದೇವ್ರ ಅಲಕಟ್ಟಿ, ರಾಚೋಟಿ, ಸಿರ್ಸಂಗಿ, ವರವಿ ಏನೋ ಬೇಡ್ಕೊಂಡಿರ್ತಾರೆ, ಕೊಟ್ಟು ಕೊಟ್ಟು ಮುಟ್ಟಿಸಿ ಬರೋ ಪದ್ಧತಿ. ಇವ್ರ ಮನೆ ಪದ್ಧತಿ ಏನಂದ್ರೆ ಅವರ ಮನೆಯ ದೇವರಾಗಿರ್ತಕ್ಕಂಥ ಮನೆ ದೇವರು ರಾಚೋಟಿ ವೀರಭದ್ರ. ಆ ವೀರಭದ್ರನಿಗೆ ಪ್ರತಿ ವರ್ಷವೂ ಕೂಡ ನಿಮ್ಮ ಮನೆಯಿಂದ ತುಪ್ಪ ಹೋಗ್ತಕ್ಕಂಥ ಪದ್ಧತಿ ಅದ. ಮತ್ತು ನೆನಪಿಸ್ಕೊಡ್ಲಕತ್ತೀನಿ. ಮತ್ತು ಈ ಸಾರ್ತಿ ಮತ್ತು ಶೇಷಾಚಾರಿ ನಡಿ ಹೋಗಮ್ಮ, ನಾಳೆ ಬಿಟ್ಟು ನಾಡ್ದು ಸೋಮವಾರ ದಿವಸ ಇಬ್ಬರು ಹೋಗಿಬಿಡಮ್ಮು. ನಡ್ಕೊಂತ ಹೋಗ್ಬೇಕಲ್ಲ ಅವಾಗ ನಂಗೆ ರಾಚೋಟಕ್ಕೆ ಹೋಗ್ಬೇಕಾರೆ ಏನು ವಿಮಾನ, ಏನು ಕಾರ, ಜೀಪ, ಬಸ್ಸ ಏನೂ ಇರಲಿಲ್ಲ. ಶೇಷಾಚಾರಿ ಅಂದಂತ, ಪರಪ್ಪಜ್ಜ ಮಳಿ ಭಾಳ ಚಂದ ಬಂದದ, ರೈತರ ಕೆಲಸ ಭಾಳ, ಹೊತ್ತೊಂಟ್ರು ರೈತರು ಬಂದು ಕುಂದಿರ್ತಾರ, ನನಗೆ ತಿಂಗಳಾನಗಟ್ಲೆ ಪಾದಯಾತ್ರೆ ಮಾಡ್ಕೊಂತು ತುಪ್ಪ ಕೊಡ್ಲಕ್ಕೆ ಈ ಸಾರ್ತಿ ಆಗಂಗಿಲ್ಲ, ನಿನ್ನ ಕೈಗೆ ಕೊಡ್ತೀವಿ ಕೊಡು ಅಂದ್ರು. ತುಪ್ಪದ ಡಬ್ಬಿ ನಿನ್ನ ಕೈಗೆ ಕೊಡ್ತೀವಿ ಒಯ್ದು ಮುಟ್ಸು. ಪರಪ್ಪ ಅಂದಂತ, ಶೇಷಾಚಾರಿ ಅದು ನಿಮ್ಮ ಮನೆ ಪದ್ಧತಿ, ಯಾರ ಮನೆಗೆ ಏನು ಪದ್ಧತಿ ಇರ್ತದ ಅದು ಅವರೇ ಮಾಡಬೇಕು. ಮತ್ತು ಇದ್ರಿರ್ಲಿ ನಾ ಒಯ್ತಿದ್ದೆ, ನಾ ಒಮ್ಮೆಗೆ ಊರು ಮುಟ್ಟವಲ್ಲ, ನಾ ಜಂಗಮ, ಮನೆ ಮನೆ ತಿರುಗಾಡ್ಕೊಂತ ಹೋಗವ, ಒಬ್ರ ಮನೆಗೆ ಒಂದಿವ್ಸ ಇರವ, ಇನ್ನೊಬ್ರ ಮನೆಗೆ ಒಂದಿವ್ಸ ಇರವ, ನಾ ಮುಟ್ಟಬೇಕಾದ್ರೆ ತಿಂಗಳಾಗ್ತದ, ನನ್ನ ಬಟ್ಟಿ ನನ್ನ ಸಾಮಾನೇ ನನಗೆ ವಜ್ಜೆ ಆಗ್ತದ.
ನಿನ್ನ ತುಪ್ಪ ಎಲ್ಲಿ ಹಿಡ್ಕೊಂಡು ಹೋಗ್ಲಿ, ನನ್ನ ಕೈಲಿ ಆಗಂಗಿಲ್ಲಪ್ಪ, ಮತ್ತು ವರ್ಷದ ಪದ್ಧತಿ, ವರ್ಷಕ್ಕೊಂದ್ಸಲ ಮತ್ತೆ ಇದಿರ್ತದ ಪದ್ಧತಿ, ಕೆಲಸ ಬಿಟ್ಟು ಬಾ ಅಂತ. ಇಲ್ಲ ಅಜ್ಜ, ನನ್ನ ಕೈಲಿ ಬರೋಕ್ಕಾಗಲ್ಲ, ನೀನೇ ಬರ್ಬೇಕಪ್ಪ, ನಿಮ್ಮ ಮನೆಯವರೇ ಬರ್ಬೇಕು. ಯಾರು ಏನು ಮಾಡ್ಬೇಕು ಅವರು ಅವ್ರ ಮನೆಯವ್ರು ಆದ ಕೆಲಸ ಮಾಡ್ಬೇಕು. ಈ ಹಳ್ಳಿಕಟ್ಟಿ ಇರ್ತದಲ್ಲ, ಹಳ್ಳಿಕಟ್ಟಿ ನೋಡ್ರೇನ್ರಿ, ಹಳ್ಳಿಕಟ್ಟಿ ಅಂತ ಇರ್ತಾವು. ಅಲ್ಲಿ ಹಳ್ಳಿಕಟ್ಟಿಗೆ ಸುತ್ತಾರದ್ರ ಏನೋ ಪುಣ್ಯ ಬರ್ತಾ ಅಂತ ಹೇಳ್ತಿರ್ತಾರೆ ನಮ್ಮಂಥವ್ರು ಜ್ಯೋತಿಷ್ಯ ಪಂಚಾಂಗ ಹೇಳೋರು. ಏನೋ ರೋಗ ಆಗಿರ್ತದ, ಹಳ್ಳಿಕಟ್ಟಿಗೆ ಹೋಗಿ ಒಂದು 5 ಸುತ್ತು ಪ್ರದಕ್ಷಿಣೆ ಹಾಕ್ರಿ, ಊದಿನ ಕಡ್ಡಿ ಬೆಳಗ್ರಿ ಅಂತ ಹೇಳಿರ್ತಾರೆ. ಈ ಹಳ್ಳಿಕಟ್ಟಿ ಇರ್ತಾವಲ್ಲ, ಪ್ರದಕ್ಷಿಣೆ ಹಾಕಂತ ಹೇಳಿದ್ರಂತ ಒಬ್ಬ ಮನುಷ್ಯ ಹಳ್ಳಿಕಟ್ಟಿಗೆ ಪ್ರದಕ್ಷಿಣೆ ಹಾಕ್ಲಕತ್ತದಂತ. 1 2 3 4 ಸುತ್ತ ಇರ್ಲಕತ್ತಿದ್ನಂತ. ನಮಸ್ಕಾರ ಮಾಡಿ ಒಬ್ಬ ಡಾಕ್ಟ್ರ್ ಹೊಂಟಿದ್ನಂತ. ನೋಡ್ದ ಎಷ್ಟರ ಸುತ್ತ ಇರ್ಲಕತ್ತನ, ಏನನ ಭಕ್ತಿ ಇರ್ಬೇಕು, ಎಷ್ಟನ ಬಿಡ್ಕೊಂಡು ಅಂತಕೊಂಡು ಒಂದು 5 ನಿಮಿಷ ಬಿಟ್ಟು ನೋಡ್ಲಿ ಬಿಡು ಅಂತ ಹೋದ್ನಂತ. ಅರ್ಧ ತಾಸು ಬಿಟ್ಟು ಮತ್ತೆ ಬಂದಂತ ಡಾಕ್ಟ್ರ್ ಹಂಗೆ ಸುತ್ತ ಇರ್ಲಕತ್ತಿದ್ನಂತ. ಏ ಏನಪ್ಪ ಮುಂಜಾನಿಂದ ನೋಡ್ಲಕತ್ತೀನಿ, ಎಷ್ಟನ ಸುತ್ತ ಇರ್ಲಕತ್ತಿದಿ, ಎಷ್ಟು ಬೇಡ್ಕೊಂಡಿದ್ದಿ, ಯಾಕೆ ಬೇಡ್ಕೊಂಡಿದ್ದಿ ಅಂತ ಕೇಳಿದಂತ. ಅವ್ನು ಸುತ್ತಾರ ಏನಂದಂತ, ನನ್ನ ಸಲಿಂದ ಅಲ್ರಿ ಅಂದಂತ. ಇದು ನನ್ನ ಸಲಿಂದ ಸುತ್ತಿರ್ಲಕ, ಮತ್ತೆ ಯಾರ ಸಲಿಂದ? ಒಬ್ಬ ಇಂಜಿನಿಯರ್ ಅನ್ರಿ ನಮ್ಮೂರಾಗ, ಅವ್ನಿಗೆ ಏನೋ ಒಂದು ದಿವಸ 101 ಸುತ್ತ ಹಾಕಂತ ಹೇಳ್ರಂತ, ಅವ್ನಿಗೆ ಏನೋ ಟೈಮ್ ಇಲ್ಲ ಅಂತ ನನಗೆ 500 ರೂಪಾಯಿ ಕೊಟ್ಟು ಸುತ್ತಿರ್ಲಕಚ್ಚನಂತ. ಹೆಂಗದ ಮಾತು? 500 ರೂಪಾಯಿ ಕೊಟ್ಟು ನನಗೆ ಸುತ್ತಿರ್ಲಿಕ್ಕೆ ಹಚ್ಚನ, ಅವನ ಸಲಿಂದ ಸುತ್ತಿರ್ಲಿಕ್ಕೈತಿ ನನ್ನಂತ. ಅವ್ನು ಡಾಕ್ಟ್ರ್ ಅನ್ನಂತ, ಭಾಳ ಚಲೋ ಆಯ್ತು, ನಾ 1000 ರೂಪಾಯಿ ಕೊಡ್ತೀನಿ, ನಂದೊಂದು 200 ಹಾಕಂದಂತ. ನಂದೊಂದು 200 ಹಾಕಂದಂತ, ಡಾಕ್ಟ್ರದೊಂದು 200, ಇಂಜಿನಿಯರ್ದೊಂದು ಏನೋ ಬತ್ತು ವಕೀಲ್ ಬಂದಂತ, ಭಾಳ ಚಲೋ ಆಯ್ತು, ನಂದೊಂದು 50 ಹಾಕಂದಂತ. ಅವೊಂದು 500 ಕೊಟ್ಟು ಇವೊಂದು ಎಲ್ಲರೂ ರೊಕ್ಕ ಕೊಡೋದು ಸುತ್ತಿರ್ಲಿಕ್ಕೆ ಹಚ್ಚಿರ ಅವನಿಗೆ. ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗೋರು. ಅವ ಬೋರ್ಡ್ ಹಾಕಿದ್ನಂತ ಗಿಡದ ಬಲ್ಲಿ, ದಕ್ಷಿಣೆಗೆ ತಕ್ಕ ಪ್ರದಕ್ಷಿಣೆ ಅಂತ. ನಾ ಹೇಳೋ ಉದ್ದೇಶ ಏನದ, ರೊಕ್ಕ ಕೊಟ್ಟವ ಇಂಜಿನಿಯರ್, ರೊಕ್ಕ ಕೊಟ್ಟವ ಡಾಕ್ಟ್ರ್, ರೊಕ್ಕ ಕೊಟ್ಟವ ವಕೀಲ, ತಿರ್ಗವ ಆ ಮನುಷ್ಯ. ಪುಣ್ಯ ಯಾರಿಗೆ ಬಂತು ವಿಚಾರ ಮಾಡ್ರಿ. ಯಾರಿಗೆ ಬಂತ್ರಿ ಪುಣ್ಯ? ಯಾರು ಸುತ್ತ ಇರ್ಲಕತ್ತನ ಅವನಿಗೆ ಬರ್ತದೋ ರೊಕ್ಕ ಕೊಟ್ರಿಗಿಲ್ಲ. ನಿಮಗೇನಾದರೂ ಪುಣ್ಯ ಬರ್ಬೇಕಾಗಿತ್ತಂದ್ರೆ, ಕಾಳಮ್ಮನ ದರ್ಶನ ಬೇಕಾಗಿತ್ತಂದ್ರೆ ಕಾಳಮ್ಮನ ಗುಡಿಗೆ ಬರ್ಬೇಕು ನೀವು. ನೀವು ಮೊದಲು ಬರ್ರಿ, ಆಮೇಲೆ ಕಾಳಮ್ಮ ನಿಮ್ಮ ಮನೆಗೆ ಬರ್ತಾಳೆ. ನಾವು ಮಾಡ್ತಂಥ ಕೆಲಸ ನಾವೇ ಮಾಡ್ಬೇಕು, ದೇವ್ರ ಪೂಜೆ ನಾವೇ ಮಾಡ್ಬೇಕು, ದೇವ್ರ ಗುಡಿಗೆ ನಾವೇ ಬರ್ಬೇಕು, ಧರ್ಮ ನಾವೇ ಮಾಡ್ಬೇಕು, ದಾನ ನಾವೇ ಮಾಡ್ಬೇಕು. ಅದಕ್ಕೆ ನಿಮ್ಮ ಮನೆ ಪದ್ಧತಿ ನೀನೇ ಬರ್ಬೇಕು. ಅದಕ್ಕೆ ಶೇಷಮಂದ್ಲಂತ ಕೆಲಸ ಭಾಳ ಅಂತ ಹೇಳಕತ್ತನ ಅಜ್ಜ, ಏನು ಮಾಡ್ಬೇಕು? ಅವಾಗ ಶೇಷಮಂದ್ಲಂತ, ಹೋಗ್ಲಿ ಬಿಡಜ್ಜ, ಈ ಸಲ ಅವ್ರನ್ನೂ ಬೇಡ ನಾನು ಬೇಡ, ನಾನಂತೂ ಹೆಣ್ಮಕ್ಳು ಬರೋಕ್ಕಾಗಲ್ಲ ಅಷ್ಟು ಕಾಡ್ನ್ಯಾಗ, ಮಗನ ಕಳಸಮಂದ್ಲಂತ. ಮೌನೇಶನ್ ಕಳಸಮಂದಾಗ ಈ ತೆಲಿಗಿಲಿ ಕೆಟ್ಟದನ ಶೇಷು, ಸಣ್ಣ ಹುಡುಗ ಅವ, 9, 10, 11 ವರ್ಷದ ಹುಡುಗ, ದಾರ್ಯಾಗ ಹುಲಿ ಸಿಂಹ ಕಾಡು ಕಾಚೋಟಿ ಇವನು ಸಾಮಾನ್ಯನ ಕಾಡ್ನ್ಯಾಗ ಹೋಗ್ಬೇಕದು, ದಾರ್ಯಾಗ ಏನೂ ಆಗಲ್ಲ ಅಜ್ಜ.
ಅವನಿಗೇನಾಗಬೇಕು? ಸಾಕ್ಷಾತ್ ಪರಶಿವ. ಸಿಂಹನು ಅವನೇ, ಹುಲಿನೂ ಅವನೇ, ಬೆಕ್ಕವನೇ, ನಾಯಿ ಅವನೇ, ಮನುಷ್ಯ ಸಕಲಾಚರ 84 ಲಕ್ಷ ಜೀವರಾಶಿಗಳಿಗೆ ಜೀವ ಕೊಟ್ಟಂತ ಅವನು ಮೌನೇಶ್. ಸಾಕ್ಷಾತ್ ದೇವರಂತ ತಾಯಿಗೆ ಗೊತ್ತದಲ್ಲ, ಆಕೆಗೆ ಧೈರ್ಯ ಅದ, ನನ್ನ ಮಗನಿಗೆ ಏನೂ ಆಗಲ್ಲ ಅಂತ. ನಾ ಕಳಿಸ್ತೀನಿ ನೋಡವ, ನಿನ್ನಿಷ್ಟ, ನಾ ಏನು ಹೇಳಂಗಿಲ್ಲ, ಹೆಚ್ಚು ಕಮ್ಮಿ ಏನಾದ್ರು ಏನೂ ಆಗಲ್ಲ ಅಜ್ಜ, ನೀ ಹೋಗು. ಮರುದಿವಸ ಮುಂಜಾನೆ ಮೌನೇಶ, ಮೌನ ಬಾಯಪ್ಪ, ನಮ್ಮ ಮನೆ ದೇವರು ರಾಚೋಟಿ ವೀರಭದ್ರಿಗೆ ತುಪ್ಪ ಉಣಿಸಿ ಬರೋ ಪದ್ಧತಿ, ಅದಕ್ಕೆ ನೀವು ಹೋಗಿ ರಾಚೋಟಿಗೆ ಹೋಗಿ ತುಪ್ಪ ಉಣಿಸಿ ಬರ್ತೆ. ನೋಡ್ರಿ ಮಾತು ಹೆಂಗದ, ಪರ್ಕಾಯ್ತು ಮಾತ್ನ್ಯಾಗ. ಕೊಟ್ಟು ಬರೋದು ಬೇರೆ, ಉಣಿಸಿ ಬರೋದು ಬೇರೆ. ಮಾತಿನಾಗೆ ಪರ್ಕಾಯ್ತ್ರಿ. ಮಾತಿನಾಗ ಎಷ್ಟು ಪರ್ಕದ ನೋಡ್ರಿ. ಕಿಲ್ಲಿ ಮೌನೇಶ್ ಕುಂತಾನಲ್ರಿ, ಇವಂದೊಂದು ಪವಾಡ ಆಗ್ಯದ. ಒಬ್ರ ಮನೆಗೆ ಊಟಕ್ಕೆ ಹೋಗಿದ್ವಿ ಗುಲ್ಬರ್ಗದಾಗ, ಊಟಕ್ಕೆ ಕುಂತೀವಿ, ಹೋಳಿಗೆ ಮಾಡ್ಲಕತ್ತಾರ. ಆಕೆ ಹೋಳಿಗೆ ತಂದ್ಲು. ಭಾಷೆ ನೋಡ್ರಿ ಹೆಂಗದ. ಇವ ಮೌನೇಶ್ ಏನಂದ, ಮೌನೇಶಿಗೆ ಹೋಳಿಗೆ ಬಡಿಸ್ಲಕ್ಕೆ ಬಂದ್ಲಾಕಿ ಆ ಮನೆ ಯಜಮಾಂತಿ. ಅವ ಏನಂದ ಮೌನೇಶ, ಮೊದಲು ಗುರುಗಳಿಗೆ ಬಡಿಸ್ರಿ ಅಂದ, ಫಸ್ಟ್ ಗುರುಗಳಿಗೆ ಬಡಿಸ್ರ ಅಂದ. ಆಕೆ ಏನು ಅನ್ಬೇಕ್ರಿ, ಗುರುಗಳಿಗೆ ಹಂಚಿನಾಗ ಹಾಕಿ ನೀವು ಉಣಂತ, ಗುರುಗಳಿಗೆ ಹಂಚಿನಾಗ ಹಾಕಳಂತ. ತಿಳಿತಲ್ಲ ನಿಮಗೆ? ಗುರುಗಳಿಗೆ ಹಂಚಿನಾಗ ಹಾಕಿ ನೀವು ಉಣ ಅಂದ್ಲು. ನಾ ದಿಟ್ಟಿಸ್ ನೋಡಿದ್ ಎಲ್ಲೇ ಹಂಚಿನಾಗ ಹಾಕಿ ನಾನು ಸುಟ್ಟ ಹಾಕ್ಬೇಕಂತ ಮಾಡಿದೆ ನಾನು. ಹಂಚಿನಾಗ ಹಾಕಿನಂದ್ರ ಗುರುಗಳಿಗೆ ಬಿಸಿ ಹೋಳಿಗೆ ಮಾಡಿ ಹಾಕ್ತೀನಿ, ನೀ ಯಾರಿದ್ದೀನಿ ಉಣ ಅಂದಂಗ. ಇದು ಭಾಷೆ ನೋಡ್ರಿ ಎಷ್ಟು ಮಜಾ ಅದ. ಇಂಥ ಭಾಳ ಅವ್ರಿ ಭಾಷೆ ಏನು ಹೇಳ್ಬೇಕಂದ್ರೆ ಟೈಮ್ ಇಲ್ಲ, ಪುರಾಣ ಟೈಮ್ ಸ್ವಲ್ಪ. ಆಕೆ ಏನಂದ್ಲ ಮಗನಿಗೆ, ಮೌನ ರಾಚೋಟಿ ವೀರಭದ್ರನಿಗೆ ತುಪ್ಪ ಉಣಿಸಿ ಬರ್ಬೇಕಪ್ಪ, ನೀ ಹೋಗ್ತೆ ಅಂತ. ಅಮ್ಮ ನಾ ಹೋಗ್ತೀನಿ ನಮ್ಮ ಮನೆ ದೇವರಿಗೆ ಅಂದ. ಆ ಹೋಗುವಂಥ ದಿವಸ ಮಗನಿಗೆ ಜಳಕ ಮಾಡಿಸಿ ಆರತಿ ಮಾಡಿಸಿ, ಎಲ್ಲಿಗೆ ನಾ ದೇವ್ರ ದಂಡರಿಗೆ ಹೋಗ್ಬೇಕಾದ್ರೆ ಮಕ್ಕಳಿಗೆ ಸ್ನಾನಗೀನ ಮಾಡಿಸಿ ದೇವ್ರ ಮುಂದೆ ದೀಪ ಹಚ್ಚಿ ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ತಂದು ಮುಟ್ಟಿಸು ಪರಮಾತ್ಮ ಅಂತ ದೇವರಿಗೆ ಭೇಟಿಯಾಗಿ ದೇವರಿಗೆ ನಮಸ್ಕಾರ ಮಾಡಿ ಎಲ್ಲಿಗೇನ ಊರಿಗೆ ಹೋಗ್ಬೇಕಾದ್ರೆ ಮನೆಯಾಗ ತಾಯಿ ತಂದಿ ಅಜ್ಜ ದೊಡ್ಡೋರಿದ್ರಂದ್ರೆ ನಮಸ್ಕಾರ ಮಾಡಿ ಹೋಗ್ಬೇಕಂತ. ಎಲ್ಲಿಗೇನ ಹೋಗ್ಬೇಕಾದ್ರೆ ಗೊತ್ತಿರಲಿ, ಯಾರಿಗೆ ಹೇಳಾರ್ದೆ ಕೇಳಾರ್ದೆ ಗೊತ್ತಿರ್ಲಾರ್ದೆ ಹೋಗ್ಬೇಡ್ರಿ. ಎಲ್ಲಿಗೇನ ದಿವಸ ನೀವು ಅಂಗಡಿ ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ತಂದೆ ತಾಯಿ ಇದ್ರೆ ನಮಸ್ಕಾರ ಮಾಡಿ ಬರ್ರಿ, ನೋಡ್ರಿ ಅದ್ರ ಮಜಾ ಹೆಂಗಿರ್ತವೆ. 58 ವರ್ಷ ಆಯ್ತು, ಒಂದು ದಿವಸನೂ ಕೂಡ ನಮ್ಮ ತಾಯಿಗೆ ನಮಸ್ಕಾರ ಮಾಡ್ಲಾರ್ದನ್ನ ಎಲ್ಲಿ ಹೋಗಲ್ಲ. ಗಂಗಾಧರ ಭಾಳ ಅಂತಿರ್ತಾನೆ. ಒಂದು ದಿವ್ಸ ನಾ ಸ್ವಲ್ಪ ನೆನಪು ಹೋಗಿ ಪಟ್ಟ 8 ಕಿಲೋಮೀಟ್ರ್ ಹೋಗಿದ್ದೆ, ನೆನಪು ಬಂದು ವಾಪಸ್ ಬಂದು ನಮಸ್ಕಾರ ಮಾಡಿ ಹೋಗಿನಿ. ಭಾಳ ಕೆಲಸ ಮಾಡ್ತದ ಗುರು ಹಿರಿಯರಿಗೆ ನಮಸ್ಕಾರ ಮಾಡಿ ಹೋಗ್ತಕ್ಕಂಥದ್ದು. ಈ ಗಂಡ ಹೆಂಡತಿ ತಿರುಪತಿಗೆ ಹೋಗಿ ದರ್ಶನ ಮಾಡಿದ್ರಂತ. ತಿರುಪತಿಗೆ ಹೋಗಿ ದರ್ಶನ ಮಾಡಿ 3-4 ದಿವಸ ಇದ್ದು ಎಲ್ಲ ಮುಗಿಸ್ಕೊಂಡು ಊರಿಗೆ ಬಂದ್ರಂತ. ತಿರುಪತಿಯಾಗಿ ದರ್ಶನ ಮಾಡಿ ಊರಿಗೆ ಬಂದು ಬಾಗಿಲು ತೆಗೆದು ಹಿಂಗೆ ಒಳಗೆ ಕಾಲಿಟ್ಟುಗಳೇ ಹೆಂಡತೇನಂದ್ಲಂತ, ತಿರುಪತಿಗೆ ಹೋಗಿ ನಡ್ರಿ ಅಂದ್ಲಂತ.
ಯಾಕ ತಿರುಪತಿಲಿಂದ ಬಂದಿವಿ ಈಗ? ಇಲ್ಲ, ತಿರುಪತಿ ಹೋಗಿ ನಡ್ರಿ ಅಂದ್ಲಂತ. ಯಾಕಂತ ಕೇಳಿದ್ರೆ ಸುರಕ್ಷಿತವಾಗಿ ಬಂದು ಮುಟ್ಟಿದ್ರೆ ಕಾಯಿ ಹೊಡಿತೀನಿ ಅಂತ ಬೇಡ್ಕೊಂಡಿನಂದ್ಲಂತ. ತಿಳಿತಿಲ್ಲ ನಿಮಗೆ? ಸುರಕ್ಷಿತವಾಗಿ ಊರಿಗೆ ಬಂದ್ರೆ ಕಾಯಿ ಹೊಡಿತೀನಿ ಅಂತ ಬೇಡ್ಕೊಂಬಂದು ನಡ್ರಿ ಹೊಡೆದು ಬರಮಂದ್ಲಂತ. ಬರೀ ಇದೇ ಮಾಡಮ್ಮ ನಡೆಯಕಡ ಇಂಥ ಬೇಡ್ಕೋತ. ಆಯ್ತು ಅಮ್ಮ ನಾನು ಹೋಗ್ತೀನಿ ಅಂತ ತಿಳ್ಕೊಂಡು ತಾಯಿಗೆ ಹೇಳಿ, ತಾಯಿಗೆ ಆ ಮಗನಿಗೆ ಆಶೀರ್ವಾದ ಮಾಡಿ ತುಪ್ಪದ ಗಿಂಡಿ ಕೊಟ್ಲಂತ. ಕಿಟ್ಲಿ ಅಂತ ಇರ್ತದೆ, ಕಿಟ್ಲಿ ಕಿಟ್ಲಿ ಎಲ್ಲಿ ಕಿಟ್ಲಿಲ್ಲ, ಪಿಟ್ಲನ್ನೆಲ್ಲ ಕಿಟ್ಲಿನೆಲ್ಲ, ಕೈಯಾಗ ಕಿಟ್ಲಿ ಇಲ್ಲ, ಮನ್ಯಾಗ ಪಿಟ್ಲ ಮಾಡಲ್ಲ, ತಲೆ ಮೇಲೆ ಜುಟ್ಲ ಇಲ್ಲ. ಕಿಟ್ಲಿಯನ್ನು ತೆಗೆದುಕೊಂಡು ಹೋಗ್ತಾನ ಆಯಿ, ತಾಯಿಗೆ ನಮಸ್ಕಾರ ಮಾಡಿ ಹೋಗ್ತಾನ. ನಡ್ಕೋತ ನಡ್ಕೋತ ಹೋಗ್ತಾನಂದ್ರೆ ಇವನಂಗೆ ನಮ್ಮಂಗೆ ನಡ್ಕೊಂತ ಹೋಗದ. ಸಾಕ್ಷಾತ್ ವೀರಭದ್ರೇಶ್ವರನ ಅವತಾರ, ಆದಿಲಿಂಗನ ಅವತಾರ. ಗ್ವಾನಲ್ದಾಗ ನಿಂತು ಜೈ ವೀರಭದ್ರನ್ನಂತ ಒಂದು ನಿಮಿಷನೊಳಗ ಗ್ವಾನಲ್ದಾಗಿರ್ತಕ್ಕಂಥ ಮೌನೇಶ ರಾಚೋಟೆಗೆ ಪ್ರತ್ಯಕ್ಷ ಆದ್ನಂತ.
ರಾಚೋಟೆಗೆ ಪ್ರತ್ಯಕ್ಷ ಆಗಿ ತುಪ್ಪ ಹಿಡ್ಕೊಂಡನ. ಅಲ್ಲಿ ಅವರೆಲ್ಲ ಇರ್ತಾರಲ್ಲ ಹೊರಗೆ, ಅರ್ಚಕ ಮಂದಿ ಎಲ್ಲ ಇತ್ತಂತ. ಹೋಗಿ ಹಿಂಗೆ ಹಿಡ್ಕೊಂಡು ಹೊಂಟಿದ್ದಂತ, ಕಣ್ಣೆಲ್ಲ ಕೆಂಪಗಾಗಿದ್ದು ಅಂತ, ಕೂದಲೆಲ್ಲ ಜಟ ಗಿಟಲ್ಲಿ ಇದಾಗಿದ್ದು ಅಂತ. ಏ ಯಾರು ನೀನು? ನಾನು ಗ್ವಾನಲ್ದವ. ಇಲ್ಲಿಗೆ ಯಾಕೆ ಬಂದಿ? ರಾಚೋಟಿ ವೀರಭದ್ರಗ ತುಪ್ಪ ಉಣಸಕ್ಕೆ ಬಂದಿನಿ. ಜಳಕ ಮಾಡಿದೇನ್? ಮಾಡಿನೇನು. ಜಳಕ ಮಾಡಿನೇನು? ಮತ್ತು ಜಳಕ ಮಾಡಿದ್ರೆ ಲಿಂಗ ಎಲ್ಲ ಕೊಳ್ಳಾಗ ಅಂತ ಕೇಳಿದ್ನಂತ. ಶಾಂತಾಚಾರಿ, ಮಲ್ಲಾಚಾರಿ, ಈರಾಚಾರಿ ಮೂರು ಮಂದಿ ಇದ್ರು ಅವ್ರು. ಶಾಂತಾಚಾರಿ, ಮಲ್ಲಾಚಾರಿ, ವೀರಾಚಾರಿ. ನೀ ಯಾವ ಊರವನ ಇರ್ಲಕ್ಕ ನಿನ್ನ ಕೊಳ್ಳಾಗ ಲಿಂಗ ಇಲ್ಲ ಅದಕ್ಕೆ. ನಾ ಲಿಂಗ ಕಟ್ಟವಲ್ಲ, ನಾನು ವಿಶ್ವಕರ್ಮ ಧರ್ಮದವ, ನಾನು ಜನಿವಾರ ಹಾಕೊಳ್ಳವ. ಇಲ್ಲ ಇಲ್ಲ ಇಲ್ಲ, ನಾವು ಒಳಗೆ ಯಾರಿಗೆ ಬಿಡಲ್ಲ, ನಾವು ಒಳಗೆ ಯಾರಿಗೆ ಬಿಡಂಗಿಲ್ಲ, ಲಿಂಗ ಕಟ್ಕೊಂಬ. ಅವಾಗ ಮೌನೇಶ್ವರ ಹೇಳ್ತಾನ, ಲಿಂಗವಿಲ್ಲದವರಿಗೆ ಒಳಗೆ ಬಿಡಂಗಿಲ್ಲಂತೀರಿ, ಲಿಂಗದ ಮಹಿ ನಿಮಗೇನು ಗೊತ್ತು? ಲಿಂಗದ ಮಹಿಮೆ ಮೌನೇಶ್ವರ ಅಷ್ಟು ಚಂದ ಹೇಳ್ತಾನ. ತೋರ್ವ ಲಿಂಗ ಕಟ್ಟಲಿಕೆ ಪೋರ ಜಂಗಮ ನಾನಲ್ಲ, ಈರೇಳು ಭುವನದ ಒಡೆಯ ಆತ್ಮನೆಂಬ ಸೂಕ್ಷ್ಮ ಲಿಂಗ ಎನಗುಂಟು. ನಿಮ್ಮಂಗ ಮಂದಿಗೆ ತೋರ್ಸ ಸಲಿಂದ ಲಿಂಗ ಕಟ್ಕೊಳ್ಳೋವಲ್ಲ ನಾನು, ನನ್ನೊಳಗ ಆತ್ಮಲಿಂಗ ಅದ. ಎಲ್ಲರ ಹೃದಯದಾಗ ಲಿಂಗ ಅದ, ಗೊತ್ತಿರಲಿ. ಲಿಂಗ ಇಲ್ಲದ ಮನುಷ್ಯ ಬದುಕಂಗಲ್ಲ. ಲಿಂಗ ಅಂದ್ರ ಆತ್ಮ, ಆತ್ಮ ಅಂತಕ್ಕಂಥದ್ದು ಒಂದು ಲಿಂಗ ಅಂತ. ಮೌನೇಶ್ವರ್ ಹೇಳ್ತಾನ, ಆತ್ಮವೆಂಬ ಸೂಕ್ಷ್ಮ ಈ ಲಿಂಗ ಎನಗುಂಟು, ಮೂಕಲಿಂಗದ ಗೊಡವೆ ನನಗೇಕೆ ಕೇಳು ಬಸವಣ್ಣ, ನಾನು ಲಿಂಗ ಹಾಕೊಳ್ಳೋವಲ್ಲ, ನಾನು ಜನಿವಾರ ಧಾರಣೆ, ನನಗೆ ಆತ್ಮ ಅಂತಕ್ಕಂಥ ಒಂದು ಲಿಂಗ ನನ್ನೊಳಗದ, ಅದಕ್ಕೆ ನಾನು ಪೂಜೆ ಮಾಡ್ತೀನಿ. ಲಿಂಗ ಇಲ್ಲಂದ್ರೆ ಒಳಗೆ ಬಿಡಂಗಿಲ್ಲ.
ಅವಾಗ ಮೌನೇಶ್ ಹೇಳಿದ್ನಂತ, ನಿಮ್ದು ಜಳಕ ಆಗ್ಯದ ಅಂತ ಕೇಳಿದ್ನಂತ. ನಿಮ್ಮ ಜಳಕ ಆಗ್ಯದ? ಆಗ್ಯದ. ಮತ್ತು ನಿಮ್ಮ ಲಿಂಗ ಇಲ್ಲ ತೋರ್ಸು. ನಾವು ಏನೇಗೆ ಜಳಕ ಮಾಡಿ ಬಂದೀವಿ, ನಾವು ಏನೇಗೆ ಪೂಜೆ ಮಾಡಿ ಬಂದೀವಿ, ಲಿಂಗ ಪೂಜೆ ಮಾಡಿದ್ವಿ ನೋಡ್ರಿ, ನಮ್ಮ ಲಿಂಗ ಅಂತ ಹಿಂಗೆ ತೆಗಲಕ್ಕೆ ಹೋದ್ರಂತ ಲಿಂಗ ನಿದ್ದಿಲ್ಲ ಅಂತ. ಲಿಂಗನೇ ಮಾಯ ಆಗಿಬಿಟ್ಟಿದ್ದು. ಹಾ ಅರೇ ನಮ್ಮ ಲಿಂಗ ಶಾಂತಾಚಾರಿ ನಿಲ್ಲಿ, ಅದು ನೋಡ್ತಾ ಅದ್ರ ಲಿಂಗನಿಲ್ಲ, ಮಲ್ಲಾಚಾರಿ ಅದ್ರದಿನಿಲ್ಲ, ಯಾರು ಕೊಳ್ಳಗೂ ಲಿಂಗ ಮಾಯ ಆಗಿಬಿಟ್ಟದ. ಅಲ್ಲಪ್ಪ ಶಾಂತಾಚಾರಿ, ವೀರಾಚಾರಿ, ಮಲ್ಲಾಚಾರಿ ಅವರೇ, ನನ್ನ ಕೊಳ್ಳಾಗ ಲಿಂಗ ಇಲ್ಲ ಅಂತ ನೀವು ಕೇಳ್ತೀರಿ, ಮತ್ತು ನಿಮ್ಮ ಕೊಳ್ಳಾಗೆ ಲಿಂಗ ಇಲ್ಲ. ಇಲ್ಲ, ನಾವು ಏನೇಗೆ ಪೂಜೆ ಮಾಡ್ಕೊಂಡು ಲಿಂಗ ಧಾರಣೆ ಮಾಡ್ಕೊಂಡು ಬಂದೀವಿ, ದಾರ್ಯಾಗ ಬರಾಗ ಬಿದ್ದಿರ್ಬೇಕಂತಂತ, ದಾರ್ಯಾಗ ಬರಾಗ ಬಿದ್ದಂಗೆ ಕಾಣತ್ತಂತ. ಅಟ್ಟತ್ತಿಗೆ ಸಜ್ಜನ್ ಶೆಟ್ಟಿ ಪರಬ್ ಬಂದಂತ, ಮೌನ ಯಾವಾಗ ಬಂದಿ ಓ ಮೌನ, ನೀ ಯಾವಾಗ ಬಂದಿ ಓ ಮಾರ, 15 ದಿವಸ ಆಯ್ತು ನೀವು ನಾ ಬಿಟ್ಟು, ನೀ ಯಾವಾಗ ಬಂದಿ? ಅಜ್ಜನ ಇನ್ನೀಗೆ ಬಂದಿನಂದ. ಇನ್ನೀಗೆ ಬಂದಿನ ಅಜ್ಜ ಅಂದ್ರ ಯಾಕೆ ಇಲ್ಲಾಕೆ ನಿಂತಿ ನೋಡಜ್ಜ, ನನಗೆ ಲಿಂಗ ಹಾಕುವಂತಾರ, ನನಗೆ ಗುಡಿಯಾಗ ಬಿಡಂಗಿಲ್ಲ ಅಂತಾರ ನೋಡಜ್ಜ ಅಂದಂತ. ಅವನ ಸಂಗಟ ಯಾಕೆ ಕಿರಿಕಿರಿ ಮಾಡ್ಲಕತ್ತಿರೋ, ಭಾಳ ಮಹಾ ವ್ಯಕ್ತಿ ಅದನವ. ಏನಾಗ್ಯದಂದ್ರ ಏನಿಲ್ಲ, ನಾವು ಇನ್ನೇಗ ಲಿಂಗ ಪೂಜೆ ಮಾಡಿದ್ವಿ, ಲಿಂಗ ಕಾಣವಲ್ದು. ಅವಾಗ ಮೌನೇಶ್ವರಂದಂತ, ಇವ್ರ ಕೊಳ್ಳಗೆ ಲಿಂಗ ಲಜ್ಜ, ನನಗೆ ಬಿಡಂಗಿಲ್ಲ ಅಂತಾರ ನೋಡಂತದಾಗ ಲಿಂಗ ಬಿತ್ತು ಅಂತಾರ. ಮೌನೇಶ ಹೇಳ್ತಾನ, ಸ್ವಾಮಿ ಬಿತ್ತು ಬಿತ್ತು ಎಂದರೆ ಲಿಂಗ ಬಿದ್ದದಂತೀರಿ ನೀವು ಹುಚ್ಚ, ಲಿಂಗ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಬಿತ್ತು ಬಿತ್ತು ಎಂದರೆ ಲಿಂಗ ಬೀಳಬಲ್ಲದೆ, ಲಿಂಗ ಎಂದನ ಬೀಳ್ತದನ್? ಬಿತ್ತು ಬಿತ್ತು ಎಂದರೆ ಲಿಂಗ ಬೀಳಬಲ್ಲದೆ, ಲಿಂಗವು ಬಿದ್ದರೆ ಈ ಭೂಮಿ ತಾಳಬಲ್ಲದೆ. ಲಿಂಗ ಬಿತ್ತು ಅಂತೀರಿ ನೀವು, ಲಿಂಗ ಎಂದನ ಜಗತ್ತಿನಾಗ ಬೀಳ್ತದೇನೋ, ಅದು ಬಿದ್ದರೆ ಭೂಮಿ ತಾಳ್ತದೇನೋ? ಲಿಂಗ ಅಂದ್ರೆ ಏನ್ ತಿಳ್ಕೊಂಡ್ರಿ? ಈ ಭೂಮಿಯೇ ಲಿಂಗ. ಹೇಳ್ತಾನ ಮೌನೇಶ, ಎತ್ತು ಎಮ್ಮೆಯ ಲಿಂಗ, ಎತ್ತು ಎಮ್ಮೆಯ ಲಿಂಗ, ಬಿತ್ತುವ ಬೀಜಲಿಂಗ, ಎತ್ತು ಎಮ್ಮೆಯ ಲಿಂಗ, ಬಿತ್ತುವ ಬೀಜಲಿಂಗ, ಎತ್ತು ಲಿಂಗ, ಎಮ್ಮಿ ಲಿಂಗ, ಆಕಾಶಲಿಂಗ, ಭೂಮಿ ಲಿಂಗ, ಕಣ್ಣು ಲಿಂಗ, ಕಿವಿ ಲಿಂಗ, ಹೃದಯ ಲಿಂಗ, ಜಗತ್ತು ಕಣ್ಣಿಗೆ ಏನು ಕಾಣ್ತದೆ ಎಲ್ಲ ಲಿಂಗ ಅಂತ ಹೇಳ್ತಾನೆ ಮೌನೇಶ. ಲಿಂಗದ ಮಹಿಮೆ ಹೇಳ್ತಾನ. ಬರೀ ಲಿಂಗ ಕೈಯಾಗಿರ್ತಕ್ಕಂಥ ಲಿಂಗ ಲಿಂಗ ಅಲ್ಲ, ನಮ್ಮ ಕಣ್ಣಿಗೆ ಏನು ಕಾಣ್ತದ ಜಗತ್ತು ಆಕಾಶಲಿಂಗ, ಸೂರ್ಯಲಿಂಗ, ಚಂದ್ರಲಿಂಗ, ಭೂಮಿಲಿಂಗ, ಅಕ್ಕಿಲಿಂಗ, ಗೋಧಿಲಿಂಗ, ಕಣ್ಣು ಲಿಂಗ, ಕಿವಿಲಿಂಗ, ಹೃದಯ ಲಿಂಗ, ಕಣ್ಣಿಗೆ ಏನು ಕಾಣ್ತದೆ ಎಲ್ಲವೂ ಲಿಂಗ. ನೀವು ಬರೀ ಕೈಯಾಗಿರ್ತಕ್ಕಂಥ ಲಿಂಗಕ್ಕಷ್ಟೇ ಲಿಂಗ ಅಂತೀರಪ್ಪ, ಜಗತ್ತೆಲ್ಲ ಲಿಂಗ ಸ್ವರೂಪ. ಎತ್ತು ಎಮ್ಮೆ ಲಿಂಗ, ಭೂಮಿ ಲಿಂಗ, ನೀರು ಲಿಂಗ, ವಾಯುಲಿಂಗ, ಗಾಳಿ ಲಿಂಗ, ಬೆಂಕಿ ಲಿಂಗ, ಎಲ್ಲವೂ ಲಿಂಗ ಸ್ವರೂಪ. ನಿಮಗೇನು ಗೊತ್ತದ ಲಿಂಗದ ಮಹಿಮೆ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಆಗ ನೋಡು ಶಾಂತಾಚಾರಿ, ನೀವು ಭಾಳ ತಪ್ಪು ಮಾಡಿದ್ರಪ್ಪ, ಅವನು ಸಾಮಾನ್ಯ ವ್ಯಕ್ತಿ ಅಲ್ಲ, ನೀವು ಹಿಂಗೆ ಮಾಡಿದ್ರೆ ನಿಮಗೆಲ್ಲ ಏನು ಆಗ್ಬಾರ್ದೆಲ್ಲ ಆಗ್ತದ, ದಯವಿಟ್ಟು ಅವನ ಪಾದಕ್ಕೆ ಬಿದ್ದು ನಿಮ್ಮ ಲಿಂಗ ಕೇಳ್ರಿ ಅನ್ನೋಂತ. ನಾವು ಮಾಡಿದ್ದು ಭಾಳ ತಪ್ಪಾಗ್ಯದಪ್ಪ, ನೀವು ಏನೋ ಭಾಳ ದೊಡ್ಡ ಮಹಾತ್ಮ ಇದೀ, ನಮ್ಮ ಲಿಂಗ ಎಲ್ಲಿ ಬಿದ್ದವ ತೋರ್ಸಂದಂತ ಶಾಂತಾಚಾರಿ. ಅವಾಗ ಏನನ್ನಂತ ಮನುಷ್ಯ, ನಿಮ್ಮ ಲಿಂಗಗಳು ಬೇಕಲ್ಲ, ನನಗೆ ಒಳಗೆ ಗುಡಿಯಾಗಿ ಬಿಡ್ತೀರಿಲ್ಲ? ಏ ಬಿಡ್ತೀವಪ್ಪ, ಒಳಗೆ ಬಿಡ್ತೀವಿ, ನೀ ಎಲ್ಲಿ ಗರ್ಭಗುಡಿಯಾಗೆ ಬಿಡ್ತೀವಿ ನನಗೆ ಬೇಕಾರೆ, ಮೊದಲು ನಮ್ಮ ಲಿಂಗ ಕೊಡ. ನಿಮ್ಮ ಲಿಂಗವು ಸಜ್ಜನ್ ಶೆಟ್ಟಿ ಪರಪ್ಪರ ಜೋಳಿಗೆಗಾವಂದಂತ, ಅವ್ರ ಜೋಳಿಗೆಗಾವ ನೋಡು ತಗೋಂದಂತ. ಅದು ಸಜ್ಜನ್ ಶೆಟ್ಟಿ ಪರಪ್ಪ ಗಾಬರಿ ಆಯ್ತು, ಹಿಂಗೆ ತೆಗೆದು ಜೋಳಿಗೆ ನೋಡ್ತಂತ 1,000 ಲಿಂಗದ್ದು ಅಂತ ಅವ್ನ ಜೋಳಿಗೆ, 1,000 ಲಿಂಗದ್ದು ಅಂತ. ಅದು ರೊಟ್ಟಿ ಕಟ್ಕೊಂಬಂದು ರೊಟ್ಟಿ ಓಸು ನಾಶ ಆಗಿ ಜೋಳಿಗೆ ಲಿಂಗ ಆಗ್ಯಾವ. ಅವಾಗ ಹಿಂಗೆ ತೆಗೆದು ನೋಡಿದ್ರ ಇದೇನು ಪವಾಡ, ಏನು ಮಹಿಮೆ, ತಗೋರಿ ಅಲ್ಲಿ ಜೋಳಿಗೆ ನಿಮ್ಮ ಲಿಂಗ ನೋಡು ತಗೋರಿ ಅಂದಂತ. ಓಸು ಒಂದೇ ನಮೂನಿ ಅವು, ಎಲ್ಲ ಲಿಂಗಗಳು ಒಂದೇ ನಮೂನಿ ಅವ, ನಮ್ಮ ಲಿಂಗಗಳು ನಮ್ಗೆ ಗೊತ್ತಾಗೋಲ್ಲ, ನೀನೇ ಕೈ ಎತ್ತಿ ಕೊಡಂದಂತ. ಆಗ ಮೌನೇಶ ಸಜ್ಜನ್ ಶೆಟ್ಟಿ ಪರಪ್ಪನ ಜೋಳಿಗೊಳಗೆ ಕೈ ಹಾಕಿ ಅವರವರ ಲಿಂಗವನ್ನು ಅವರ ಕೈ ಕೊಟ್ಟನಂತ. ಇದು ನೋಡಿದ್ರಂತ ಹೌದು ಇದು ನಮ್ಮದೇ ಅಂತ ಕಣ್ಣಿಗೆ ಹೊತ್ತುಕೊಂಡು ಆ ಲಿಂಗವನ್ನು ಕಟ್ಟಿಕೊಂಡು ಆ ತುಪ್ಪದ ಗಿಂಡೆ ನೋಡಿಕೊಂಡು
ಮೌನೇಶ ಗರ್ಭಗುಡಿಗೆ ಹೋಗ್ತಾನೆ. ಅಲ್ಲಿ ಮಂಗಳಾರತಿ ನಡೆದಿರ್ತದೆ. ಹಿರಣ್ಯಪಾತ್ರ ಮಧೋಪೂರ್ಣಂ ದದಾತಿ ಮದವ್ಯೋ ಸಾನೀತಿ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದದಾತಿ ಅಂತ ಮಹಾಮಂಗಳಾರತಿ ನಡೆದಿರ್ತದ. ಮೌನೇಶ್ವರ ಅಲ್ಲಿಗೆ ಹೋಗ್ತಾನ. ಓಂ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕೀ, ವೀರಭದ್ರೇಶ್ವರ ಮಹಾರಾಜ್ ಕೀ ಜೈ ಅಂತ ಹೋಗ್ತಾನ. ಪೂಜೆ ನಡೀತು. ಯಾವ ಊರಿನಿಂದು? ಕೈ ಒಟ್ಟು ನಮಸ್ಕಾರ ಮಾಡಿ ಕೈ ತುಪ್ಪ ಹಿಡ್ಕೊಂಡು ನಿಂತಿರ್ತಾನೆ. ಯಾವ ಊರಿನಿಂದು? ನಮ್ಮದು ಕರ್ನಾಟಕ, ಕನ್ನಡ ನಾಡು. ಯಾವ ಊರು? ನಮ್ಮದು ಕೃಷ್ಣ ಭೀಮ ಮಧ್ಯದಲ್ಲಿರ್ತಕ್ಕಂಥ ಗೋನಾಲ. ಯಾಕೆ ಬಂದಿ? ನಮ್ಮೂರ ಪದ್ಧತಿ, ನಮ್ಮ ಮನೆತನದ ಪದ್ಧತಿ ಪ್ರಕಾರವಾಗಿ ನಮ್ಮ ಮನೆಯ ದೇವರಾಗಿರ್ತಕ್ಕಂಥ, ನಿಮಗೆ ಯಾರೇ ಏನೇ ಕೇಳಿದ್ರೆ ನಿಮ್ಮ ಮನೆ ದೇವರು ಯಾವುದಂತ ಕೇಳಿದ್ರೆ ಪಟ್ನೆ ಹೇಳ್ಬೇಕ್ರಿ. ನಮಗೆ ಫೋನ್ ಹಚ್ತಾವ್ರು ಒಂದೊಂದು ನಿಮ್ಮ ಮನೆ ದೇವ್ರು ಮತ್ತೆ ನಮ್ಮ ಮನೆ ದೇವ್ರು ಯಾವ್ದ್ರಿ? ನಮಗೇನು ಭಾಳ ಮಂದಿ ಕೇಳ್ತಾರೆ, ಭಾಳ ಮಂದಿ ಕೇಳ್ತಾರೆ ರೀ ನಮಗೆ ಫೋನ್ ಹಚ್ಚಿ ನಿಮ್ಮ ಅವ್ರ ಮನೆ ದೇವ್ರು ನಾವು ಏನು ಹೇಳ್ಬೇಕು? ಹಾಂ, ಭಾಳ ಮಂದಿ ದಯವಿಟ್ಟು ಎರಡು ಮಾತು ನೆನ್ಪಿಟ್ಟು, ನಿಮ್ಮ ಮನೆ ದೇವ್ರು ಯಾವುದು? ನಮ್ಮ ಮನೆ ದೇವ್ರು ವೀರಭದ್ರ, ನಮ್ಮ ಮನೆ ದೇವ್ರು ಹಂಪಿ ವಿರೂಪಾಕ್ಷ, ನಮ್ಮ ಮನೆ ದೇವರು ಶ್ರೀಶೈಲ್ ಮಲ್ಲಿಕ, ಪಟ್ನೆ ಹೇಳ್ಬಿಡ್ಬೇಕು. ನಮ್ಮ ಗುರುಗಳು ಕೇಳೋದು ನಮಗೆ ಕೇಳ್ತಾವ, ನಮ್ಮ ಗೊತ್ತಿಲ್ಲ, ನಮ್ಮ ಮನೆ ದೇವ್ರು ಗೊತ್ತಿಲ್ಲ ರೀ, ಅವ್ರ ಮನೆ ದೇವ್ರು ನಮ್ಗೆ ಗೊತ್ತಿಲ್ಲ, ನಮಗೆ ಬೈತಾವ. ಮನೆ ದೇವರು ಮತ್ತು ಮನೆ ಗುರುಗಳು ಪಟ್ನೆ ಹೇಳ್ಬೇಕಂತ. ನಿಮ್ಮ ಮನೆ ದೇವರು ಯಾವುದು? ವೀರಭದ್ರೇಶ್ವರ ಅಂತ. ನಮ್ಮ ಮನೆ ದೇವರಾಗಿರ್ತಕ್ಕಂಥ ವೀರಭದ್ರೇಶ್ವರನಿಗೆ ತುಪ್ಪ ಉಣಿಸುವ ಅಂತ ನಮ್ಮ ಅವ್ವ ಕೊಟ್ಟಳ, ಅದಕ್ಕೆ ದಯವಿಟ್ಟು ವೀರಭದ್ರಗೆ ತುಪ್ಪ ಉಣಿಸಿ ಕಿಟ್ಲಿ ವಾಪಸ್ ಕೊಡ್ರಿ ಅಂದವು. ಹಾ ತಾ ಕಿಟ್ಲಿ ಅನ್ನೋ ಆಚಾರಿ ತಗೊಂಡು ದೇವ್ರ ಮುಂದಿಟ್ಟು ಓಂ ಭೂರ್ಭುವ ಸ್ವ ತತ್ಸವೀತೋ ವರ್ಣ, ದೇವ್ರ ತುಪ್ಪ ಉಂಡನ ನಡೆ ಅನ್ನಂತ.
ನಾ ಎಲ್ಲಿ ನೋಡ್ಲೇ ಇಲ್ಲ ಅಂದವು. ಯಾವಾಗ ಉಂಡ ಇದು ಮನೆಗೆ ಒಯ್ಯದ ಮಗ ಹೆಣ್ತಿ ಉಣಸ ಒಯ್ದವ. ಈ ಎಲ್ಲ ಮಂದಿ ಹಣೆ ಬರೋದೆ ಮನೆಗೆ ತುಪ್ಪ ಎಣ್ಣೆ ಮತ್ತು ದೇವ್ರು ಉಣ್ತದನ. ಅಕಸ್ಮಾತ್ ದೇವ್ರು ಉಣ್ಲಕ್ಕೆ ಚಾಲು ಮಾಡಿದ್ರೆ ನಿಮ್ಗೆ ಕೊಡೋದಾತದನ. ನಾ ದೇವ್ರು ಉಂಡದ್ದು ನೋಡಿಲ್ಲ, ನಾ ನೋಡಂಗೆ ಉಣಸ್ರೆ ಅಂದವ. ಏ ಹುಚ್ಚ, ದೇವ್ರು ಎಂದನ ಉಣ್ತದನಂತ ಕೇಳ್ದ. ಮತ್ತೆ ದೇವ್ರು ಎಂದನ ಉಣ್ತದನಂತ ಕೇಳಂಗಿತ್ತಂದ್ರೆ ನೀ ದೇವ್ರ ಬಲ್ಲಿ ಯಾಕೆ ಕುಂತಿದ್ದಿ ಗುಡಿ ಬಲ್ಲಿ, ನಡಿ ಹೊರಗೆ ಬಾ ಅಂದ. ದೇವ್ರು ಉಣಂಗ್ಲಂದ್ರ ದೇವರಿಗೆ ಕಲ್ಲು ಅಂತ ಹೇಳ್ತಕ್ಕಂಥ ನೀನು ಕಲ್ಲು. ಇದು ಯಾವ್ರು ಹುಚ್ಚ ಬಂದಂಗೆ ಕಾಣ್ತದೆ, ಇದಕ್ಕೆ ಹೊಡೀರಿ ಅಂದ. ಏ ನನ್ನ ಮುಟ್ಟಿ ನೋಡ್ರಿ ಅಂದವ, ನನ್ನನ್ನು ಮುಟ್ಟಿ ನೋಡ್ರಿ ನೀವು. ಆಗ ಹೇಳ್ತಾನ, ಉಣ್ಣದ ದೇವರಿಗೆ ಹಣ್ಣು ಘೃತ ಕ್ಷೀರ ನೈವೇದ್ಯ. ಯಾವ ದೇವರು ಉಣ್ಣಂಗಿಲ್ಲ, ಹಣ್ಣು ಘೃತ ಕ್ಷೀರ ನೈವೇದ್ಯ. ಉಣ್ಣುವ ಜಂಗಮ ಬಂದರೆ ಟೊಣ್ಣೆಯ ನೈವೇದ್ಯ. ಮನುಷ್ಯನ ಮನಸ್ಸು. ಉಣ್ಣದ ದೇವರಿಗೆ ಹಣ್ಣು ಘೃತ ಕ್ಷೀರ ನೈವೇದ್ಯ ಕೊಡ್ತೀವಿ. ಉಣ್ಣುವಂಥ ಜಂಗಮ ಮನೆ ಮುಂದೆ ಬಂದ ನಿಂತ್ರೆ ಟೊಣ್ಣೆಯ ಹೊಡಿಲಿಕ್ಕೆ ಹೋಗ್ತೀವಿ. ಇದು ಮನುಷ್ಯನ ಗುಣ ಅದ. ನೀನು ತುಪ್ಪ, ವೀರಭದ್ರೇಶ್ವರನಿಗೆ ತುಪ್ಪ ನಮ್ಮವ್ವ ಉಣಿಸಿ ಬಾ ಅಂದಳ. ಈ ತುಪ್ಪ ಆ ವೀರಭದ್ರಿಗೆ ನೀವು ಉಣಿಸ್ಬೇಕು. ಅವ ಉಣದ ನಾ ನೋಡ್ಬೇಕು. ಅದು ಒಳಗಿರ್ತಕ್ಕಂಥ ಅರ್ಚಕನಿಗೆ ಮೈಯಾಗೆ ನೀರೇ ಬಿಡ್ತು. ಏನು ಲತ್ತಿಗೆ ಬಂದಿದೆ ನೀ ಅಂತ ಕೇಳ್ದ. ಮುಟ್ಟಿ ನೋಡಿ ನನಗಂದ. ನಿನಗೆ ಉಣಿಸ್ತಿತ್ತು, ಉಣಸೋದಾಗ್ತಿತ್ತು ಉಣಸು, ಇಲ್ಲಂದ್ರೆ ನೀವು ಹೊರಗೆ ಬಾ, ನಾ ಉಣಿಸ್ತೀನಂದ. ಆ ಕ್ಷಣಕ್ಕೆ ಸಜ್ಜನ್ ಶೆಟ್ಟಿ, ಪರಪ್ಪ, ಶಾಂತಾಚಾರಿ, ಮಲ್ಲಾಚಾರಿ, ವೀರಾಚಾರಿ ಓಸು ಮಂದಿ ಬಂದರು. ಏನು ನಡ್ದ ನೋಡ್ರಿ, ಅವನ್ ತುಪ್ಪ ಉಣಸಂದ್ರೆ ಉಣಸವಲ್ಲ, ಬರೀ ಕಿಂಗ್ ಮಾಡ್ಲಕತ್ತೇನ, ನೈವೇದ್ಯ ಇಡ್ಲಕತ್ತೇನ. ಅವು ಶಾಂತಾಚಾರಿ ವೀರಾಚಾರಿ ಅಂತ, ಏ ಮಾರಾಯ ಅವನು ಒಳಗೆ ಬಿಡು ಮೊದಲ, ಈಗ ನಮಗೆ ಲಿಂಗ ಕಸ್ಕೊಂಡಿದ್ದವ, ದಾರ್ಯಾಗ ಬರಾಕ ನಮ್ಮ ಲಿಂಗ ಮಾಯ ಆಗಿದ್ದು, ಮತ್ತು ಹುಚ್ಚುಚ್ಚು ಮಾಡಿದಂದ್ರೆ ನಿನಗೆ ಮಾಯ ಮಾಡ್ತಾನೆ, ಮೊದಲು ಒಳಗೆ ಬಿಡ. ಭಾಳ ದೊಡ್ಡ ಮಹಾತ್ಮ ಅದನ್ನಂತ ತಿಳ್ಕೊಂಡು ಆ ಮೌನೇಶ್ವರನನ್ನ ವೀರಭದ್ರೇಶ್ವರನ ಗರ್ಭಗುಡಿಯೊಳಗೆ ಬಿಡ್ತಾರ. ಬಾಗಿಲ ಹಾಕೊಂತಾನ ಮೌನೇಶ್. ಒಳಗ ವೀರಭದ್ರನಿಗೆ ಹೇಳ್ತಾನ, ವೀರಭದ್ರ ಯಪ್ಪ, ನನ್ನ ಮನೆ ದೇವರೇ, ನನ್ನ ತಾಯಿಯ ಅಪ್ಪಣೆಯಂತೆ ನನ್ನ ತಂದೆಯ ಆಶೀರ್ವಾದದಿಂದ ನಮ್ಮ ಮನೆತನದ ಧರ್ಮ ಪದ್ಧತಿ ಪ್ರಕಾರವಾಗಿ ರಾಚೋಟಿ ವೀರಭದ್ರನಿಗೆ ತುಪ್ಪ ಉಣಿಸ್ಬೇಕಂತಕ್ಕಂಥ ಪದ್ಧತಿ ಪ್ರಕಾರವಾಗಿ ನಾನು ನಿನ್ನಡೆಗೆ ಬಂದಿದ್ದೇನೆ ಸ್ವಾಮಿ. ನನ್ನ ತಾಯಿಯ ಆಸೆಯಂತೆ, ನನ್ನ ತಂದೆಯ ಅಪೇಕ್ಷೆಯಂತೆ, ನನ್ನಿಷ್ಟದಂತೆ ನೀನು ಈ ತುಪ್ಪವನ್ನು ಸ್ವೀಕಾರ ಮಾಡಬೇಕು ಸ್ವಾಮಿ ಅಂತ ತಿಳ್ಕೊಂಡು ಆ ಮೌನೇಶ್ವರ ವೀರಭದ್ರನ ಮುಂದೆ ತುಪ್ಪ ಹಿಂಗೆ ಹಿಡಿದ್ರ ಆ ರಾಚೋಟಿ ವೀರಭದ್ರೇಶ್ವರ ಪ್ರತ್ಯಕ್ಷನಾಗಿ ಆ ತುಪ್ಪದ ಗಿಂಡಿಯನ್ನು ಇಸ್ಕೊಂಡಂತ. ತುಪ್ಪದ ಗಿಂಡಿಯನ್ನು ಇಟ್ಟುಕೊಂಡು ಕಣ್ಣು ಒತ್ತಿ ಹೇಳ್ತಾನಂತ, ಮಹಾಮಹಿಮ ಸ್ವಾಮಿ, ಏನು ಬಲ್ಲೇನು ನಾನು, ಸರ್ವಾಂತರಯಾಮಿ ನೀನು, ಸರ್ವಜ್ಞ ಮೂರುತಿ ನೀನು, ನೀನು ಕೊಟ್ಟಂಥ ತುಪ್ಪ ನಾನು ಉಣ್ಲಿಲ್ಲಂದ್ರ ಅದು ನ್ಯಾಯವೇ ಮೌನ? ಆದಿಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ಇದು ನಿನ್ನ ಕೈಯಿಂದ ಬಂದಿರತಕ್ಕಂಥ ತುಪ್ಪ, ತುಪ್ಪ ಅಲ್ಲ, ಇದು ಅಮೃತ ಅಂತ ತಿಳ್ಕೊಂಡು ಆ ತುಪ್ಪವನ್ನ ವೀರಭದ್ರೇಶ್ವರ ಘಟಘಟನೆ ಕುಡಿದ್ಬಿಟ್ನಂತ. ಘಟಘಟಘಟ ತುಪ್ಪ ಕುಡಿದು, ಸ್ವಾಮಿ ಅಮೃತ ಸ್ವರೂಪವಾಗಿರ್ತಕ್ಕಂಥ ಈ ತುಪ್ಪವನ್ನು ನಾನು ಸ್ವೀಕಾರ ಮಾಡಿದ್ದೇನೆ, ನನ್ನಡಿಗೆ ನೀನು ಬಂದಿರತಕ್ಕಂಥದ್ದು ನನ್ನ ಸೌಭಾಗ್ಯ ಮೌನ. ಯಾಕಂದ್ರೆ ವೀರಭದ್ರೇಶ್ವರನಿಗೆ ಗೊತ್ತದ, ಅವನು ಸಾಮಾನ್ಯ ಮನುಷ್ಯ ಅಲ್ಲ, ನರ ಅಲ್ಲ, ದೇವನ ರೂಪದಲ್ಲಿ ಬಂದಿರತಕ್ಕಂಥ ನರಮಾನವನಾಗಿ ಬಂದಿರತಕ್ಕಂಥ ಮಹಾಮಹಿಮ ಸಾಕ್ಷಾತ್ ಪರಮಾತ್ಮ ಸ್ವರೂಪಿ ಅಂತಕ್ಕಂಥ ದೃಷ್ಟಿಯಿಂದ ಆ ತುಪ್ಪವನ್ನು ಸ್ವೀಕಾರ ಮಾಡಿದ ಅಂತಕ್ಕಂಥ ವಿಚಾರವನ್ನು ಹೇಳಿ,
ನಾಳಿನ ದಿವಸ ತಂದೆ ತಾಯಿಗೆ ಮುಕ್ತಿಯನ್ನು ಕೊಟ್ಟು ಮೌನೇಶ, ಸಿರಸಂಗಿ, ಕಾಶಿ, ತಿರುಪತಿ, ಅನೇಕ ಕ್ಷೇತ್ರಗಳು, ಲಿಂಗನಬಂಡಿ, ಲಕ್ಷ್ಮೇಶ್ವರ, ವರವಿ, ಮುದುಗಲ್ಲ, ತಾವರಗೇರಿ, ದೇವದುರ್ಗ, ಇಷ್ಟೆಲ್ಲ ಊರು ಸಂಚಾರ ಮಾಡ್ತಕ್ಕಂಥ ಪವಾಡಗಳು ಇನ್ನೂ ಭಾಳ ಚಂದ ಚಂದ ಪವಾಡಗಳು ಬರ್ತವೆ.